Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಭಾರತೀಯ ಸಂವಿಧಾನ ನಿಂತ ನೀರಲ್ಲ, ಅದು ಚಲನಶೀಲ. ಜಡತ್ವ ಮತ್ತು ಅಸ್ಥಿರತೆಗಳನ್ನು ನಿವಾರಿಸಿಕೊಳ್ಳಲು ಸಂವಿಧಾನದ ತಿದ್ದುಪಡಿಗಳಲ್ಲಿ ಮುಕ್ತಾವಕಾಶವಿದೆ. ಕಾಲಘಟ್ಟಗಳು ಮತ್ತು ದೇಶದ ಇಂದಿನ ಪರಿಸ್ಥಿತಿಗಳು ಬದಲಾಗುತ್ತಿರುವಾಗ ದೇಶದ ಸಂವಿಧಾನ ಬದಲಾಗಬೇಕಿದೆ. ಇದು ಪ್ರಪಂಚದ ಅತಿ ದೊಡ್ಡ ಪ್ರಜಾತಂತ್ರ ದೇಶದ ಸಾಮಾನ್ಯ ಪ್ರಜೆಯ ಪರಮ ಆಶಯ ಕೂಡ. ಈ ಬಗ್ಗೆ ಹಿರಿಯ ಪತ್ರಕರ್ತರಾದ ಪಿ ರಾಜೇಂದ್ರರವರು ಹಿರಿಯ ರಾಜಕಾರಣಿ ಮತ್ತು ದೇವರಾಜ್ ಅರಸೂರವರ ಒಡನಾಡಿಗಳಾದ ಎಲ್ ಆರ್ ಅನಂತೂರವರ ಜೊತೆ ನಡೆಸಿರುವ ಸಂವಿಧಾನದ ಅರಿವಿನ ಬಗೆಗಿನ ಪ್ರಶ್ನೋತ್ತರಗಳ ವಿಡಿಯೋ ನಿಮ್ಮ ಮುಂದೆ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತು ಭಾರತದ ಸಂವಿಧಾನ, ಸಂವಿಧಾನದ ಅಗತ್ಯತೆ, ಭಾರತದ ಸಂವಿಧಾನ ದೇಶಕ್ಕೆ ಎಷ್ಟು ಪ್ರಸ್ತುತ ಅನ್ನೋದರ ಬಗ್ಗೆ ನಾವಿವತ್ತು ಒಂದು ಸಂವಾದವನ್ನು ಮಾಡಲಿದ್ದೇವೆ. ರಾಜ್ಯದ ಹಿರಿಯ ರಾಜಕಾರಣಿ ಹಾಗೂ ರಾಜ್ಯದ ಅತ್ಯಂತ ಧೀಮಂತ ಮುಖ್ಯಮಂತ್ರಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವರಾಜ ಅರಸು ಅವರ ಒಡನಾಡಿಗಳು ಆಗಿದ್ದಂತಹ ಆಗಿರುವಂತಹ ಎಲ್ ಆರ್ ಅನಂತ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಎಪ್ಪತ್ತು ಮತ್ತು ಎಂಬತ್ತರ ದಶಕದ ರಾಜ್ಯ ರಾಜಕಾರಣ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಹೆಸರು ಮಾಡಿದವರು. ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಸೇವೆಯನ್ನು ಕೂಡ ಮಾಡಿರ್ತಕ್ಕಂಥ ಹಿರಿಯರು. ಅವರು ಕಾನೂನಿನ ಪಂಡಿತರು ಕೂಡ ಹೌದು. ಹಾಗೆಯೇ ಸ್ನಾತಕೋತ್ತರ ಪದವೀಧರರು. ವಿವಿಧ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ಸಂಘಟನೆಗಳಲ್ಲಿ ತೊಡಗಿಸಿ ತೊಡಗಿಸಿಕೊಂಡಿರ್ತಕ್ಕಂತಹ ನಾಯಕರು, ಮುಖಂಡರು ಕೂಡ ಹೌದು. ಇಂಥವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಾವು ಇವತ್ತು ಸಂವಿಧಾನ ಮತ್ತು ಸಂವಿಧಾನದ ಪ್ರಸ್ತುತತೆ ಮತ್ತು ಅಗತ್ಯತೆಗಳ ಬಗ್ಗೆ ನಾವು ಒಂದಷ್ಟು ಸಂವಾದ ಮತ್ತು ಚರ್ಚೆಯನ್ನು ಮಾಡಲಿಕ್ಕೆ ಇವತ್ತು ಇಲ್ಲಿದ್ದೇವೆ. ಅವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ಈ ಸಂವಿಧಾನದ ಬಗ್ಗೆ ಒಂದಷ್ಟು ಚರ್ಚೆ ಮತ್ತು ವಿವಾದಗಳು ಆಗ್ತಾ ಇದೆ ಅಂತಕ್ಕಂಥದ್ದು. ಅದೇನಪ್ಪ ಅಂತ ಹೇಳಿದ್ರೆ, ಭಾರತದ ಸಂವಿಧಾನ ಬದಲಾಗಬೇಕೆ ಅಥವಾ ಭಾರತದ ಸಂವಿಧಾನವನ್ನು ನಾವು ಹಾಗೆಯೇ ಅದನ್ನು ಮುಂದುವರಿಸಬೇಕೆ ಅಂತಕ್ಕಂಥ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಸೊ ಹೀಗಾಗಿ ನಿಮ್ಮ ದೃಷ್ಟಿನಲ್ಲಿ ಈಗ ಭಾರತದ ಸಂವಿಧಾನದ ಬದಲಾವಣೆ ಅಗತ್ಯತೆ ಇದೆಯೇ ಅಂತ?
ಆತ್ಮೀಯರೇ, ಭಾರತ ಪ್ರಪಂಚದಲ್ಲಿಯೇ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಿ ದೊಡ್ಡ ಹೆಸರನ್ನು ಪಡೆದಿದೆ. ಇಲ್ಲಿ ನಮ್ಮ ಸಂವಿಧಾನವನ್ನು ಕೇವಲ ನ್ಯಾಯಾಧೀಶರು ಮತ್ತು ರಾಜಕಾರಣಿಗಳು ಓದಿದರೆ ಮಾತ್ರ ಸಾಲದು. ನಮ್ಮ ಸಂವಿಧಾನದ ಅಗತ್ಯತೆ ರಚನೆಯಾದ ಮೇಲೆ ಭಾರತೀಯ ಜನ ಸಮುದಾಯಕ್ಕೂ ಮತ್ತು ಏನು ಪ್ರಜಾಪ್ರಭುತ್ವದ ಮಹತ್ವದ ಸಾಮಾಜಿಕ ಪ್ರಜ್ಞೆಯ ಪರಿವರ್ತನೆಯಲ್ಲಿ ನ್ಯಾಯಾಲಯಗಳು ಮತ್ತು ಸಂವಿಧಾನ ಎಷ್ಟರ ಮಟ್ಟಿಗೆ ಶೋಷಿತ ವರ್ಗದವರ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ತಮ್ಮ ಅರ್ಥಗರ್ಭಿತವಾದ ಒಂದು ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಅದು ಮುಖ್ಯ. ಸಂವಿಧಾನ ಇರುವುದೇ ಭಾರತದ ಪ್ರಜೆಯ ಮೂಲಭೂತ ಹಕ್ಕುಗಳ ರಕ್ಷಣೆಗೋಸ್ಕರವಾಗಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನ. ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ಇವತ್ತು ಬದಲಾದ ಪರಿಸ್ಥಿತಿಯಲ್ಲಿ ಸಂವಿಧಾನವನ್ನು ನಿಧಿ ವಿಧಿಯ ಇದಾಗಿ ಇದನ್ನು ಬದಲಾಯಿಸ್ಕೊಳ್ಬೇಕು ಅಂಥೇಳಿ ಲೋಕಸಭೆ, ರಾಜ್ಯಸಭೆ ಮತ್ತು ವಿಧಾನಸಭೆಗಳಲ್ಲಿ ಸುಮಾರು ಐವತ್ತರಿಂದ ಎಪ್ಪತ್ತೈದು ವರ್ಷಗಳಿಂದ ದೀರ್ಘ ಚರ್ಚೆಗಳಾಗ್ತಾ ಇದೆ. ಆದರೆ ಈ ಸಂವಿಧಾನವನ್ನು ನಾವು ತಿದ್ದುಪಡಿ ಮಾಡಿ ಜನರ ಹಿತಕ್ಕೋಸ್ಕರ ಬದಲಾಗಿಸ್ಕೊಂಡ್ರೆ ಅದು ತಪ್ಪಿಲ್ಲ. ಆದರೆ ರಾಜಕೀಯ ಲಾಭ ಪಡೆಯೋಕ್ಕೋಸ್ಕರವಾಗಿ ಸಂವಿಧಾನವನ್ನು ತಿರುಚಿ ಅದರ ಉಪಯೋಗವನ್ನು ಕೆಲವೇ ರಾಜಕೀಯ ಪಕ್ಷಗಳು ಪಡೆಯೋದು ಅದು ಕಾನೂನು ಬಾಹಿರವಾಗ್ತದೆ. ಆದ್ದರಿಂದ ಬದಲಾದ ಒಂದು ಪರಿಸ್ಥಿತಿಯಲ್ಲಿ ಸಂವಿಧಾನವನ್ನು ತುರ್ತು ಪರಿಸ್ಥಿತಿ ಅಂತ ಒಂದು ಅಪರಾಧಗಳು ಮಾಡೋದ್ರಲ್ಲಿ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸಂವಿಧಾನವನ್ನು ಅರ್ಥಪೂರ್ಣವಾಗಿ ನಾವು ಬಳ ಬಳಸ್ಕೊಳ್ಬೇಕು. ವಿವಿಧ ಹಂತದಲ್ಲಿ ಎಲ್ಲ ಸಮುದಾಯಗಳಿಗೆ ನ್ಯಾಯಸಮ್ಮತವಾದ ಪರಿಕಲ್ಪನೆಯಲ್ಲಿ ಜಾತ್ಯತೀತತೆಯ ಮೂಲ ಆಯುಷಗಳನ್ನು ಇಟ್ಕೊಂಡು ಮಾಡಬೇಕು ಅಂದಾಗ ಅದರ ಬದಲಾವಣೆ ಅಗತ್ಯ ಅಂತ ನಾನು ಒತ್ತಿ ಹೇಳ್ತೀನಿ.
ಸರ್, ಈಗ ಒಂದಷ್ಟು ಜಿಜ್ಞಾಸೆಗಳು ಶುರುವಾಗಿದೆ ದೇಶದಲ್ಲಿ. ಭಾರತದ ಸಂವಿಧಾನಕ್ಕೆ ಬೇರೆ ದೇಶಗಳ ಒಂದು ಸಂವಿಧಾನದ ಆಶ್ರಯ ಮತ್ತು ಒಂದು ಅವಲಂಬನೆ ಬೇಕಾಗಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗೆಯೇ ಭಾರತದ ಒಂದು ಸನಾತನ ಧರ್ಮದ ಮೌಲ್ಯಗಳು ಮತ್ತು ಕೆಲವು ಸಿದ್ಧಾಂತಗಳು ಕೂಡ ಈ ಹೊತ್ತಿನ ಒಂದು ಪರಿಸ್ಥಿತಿಗೆ ಸಂವಿಧಾನದಲ್ಲಿ ಅಡಕ ಆಗಬೇಕು ಅಂತಕ್ಕಂಥ ಒಂದು ದೊಡ್ಡ ಒಂದು ಒತ್ತಾಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ವೇನೋ. ಇದ್ರ ಬಗ್ಗೆ ತಮ್ಮ ಒಂದು ಅನಿಸಿಕೆ ಮತ್ತು ಸ್ಪಷ್ಟವಾದಂಥ ಒಂದು ಅಭಿಪ್ರಾಯ ಏನು ಸರ್?
ಭಾರತ ದೇಶದಲ್ಲಿ ಸುಮಾರು ಮೂರು ಸಾವಿರ ಭಾಷೆಗಳಿದೆ, ಮೂರು ಸಾವಿರ ಸಂಸ್ಕೃತಿಗಳಿದೆ. ಇಂಥ ಒಂದು ಸರ್ಬ ಸಂದರ್ಭಗಳಲ್ಲಿ ಇವತ್ತು ಸನಾತನ ಧರ್ಮದ ಬಗ್ಗೆ ಒಂದು ದೀರ್ಘವಾದ ಕಲ್ಪನೆ, ಆಲೋಚನೆ ಈ ರಾಷ್ಟ್ರದಲ್ಲಿದೆ. ಅದನ್ನು ವಿರೋಧ ಮಾಡತಕ್ಕಂಥ ಒಂದು ವರ್ಗನೂ ಇದೆ. ಇಂಥ ಸಂದರ್ಭಗಳಲ್ಲಿ ಧಾರ್ಮಿಕವಾಗಿ ಮತ್ತು ಭಾಷೆಯ ಪ್ರಾಂತೀಯ ಮೌಲ್ಯಗಳನ್ನು ಬದಿಗೊತ್ತಿ ಅರ್ಥಪೂರ್ಣವಾದ ಸಂವಿಧಾನವನ್ನು ಯಾವುದೋ ಒಂದು ಹಿಂದುತ್ವ ಧೋರಣೆ, ಧರ್ಮದ ಒಂದು ಕಲ್ಪನೆಗಳಿಗೆ, ಜಾತ್ಯತೀತ ಮೌಲ್ಯಗಳಿಗೆ ಎಲ್ಲವನ್ನು ಗಾಳಿಗೆ ತೂರಿ ಸಂವಿಧಾನವನ್ನು ರಚನೆ ಮಾಡಿ ಬದಲಾವಣೆ ಮಾಡಬೇಕು ಅಂತ ಏನು ಲೋಕಸಭೆ, ರಾಜ್ಯಸಭೆಯಲ್ಲಿ ಚರ್ಚೆ ನಡೀತಿದೆ, ಅದು ಬಹಳ ಗಂಭೀರವಾದ ಒಂದು ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿರ್ತಕ್ಕಂಥ ಇವತ್ತು ಏನು ಲೀಗಲ್ ಲೆಜೆಂಡ್ರೀಸ್ ಅಂತ ಏನ ಏನೆಲ್ಲ ಇದ್ದಾರೆ ಅವರು ಚರ್ಚೆ ಮಾಡಬೇಕು, ಡಿಬೇಟ್ ಆಗಬೇಕು. ಚರ್ಚೆಯಾಗಿ ಇದರ ಅಗತ್ಯ ನಮ್ಮ ದೇಶಕ್ಕೆ ಬೇಕು ಅಂದಾಗ ಅದು ತಿದ್ದುಪಡಿಯೊಂದಿಗೆ ಲೋಕಸಭೆಯಲ್ಲಿ ಮಸೂದೆನೆ ಮಂಡನೆ ಮಾಡಿ ಇದನ್ನು ಚರ್ಚೆಯಾದ ನಂತರ ಇದಕ್ಕೆ ಒಪ್ಪಿಗೆ ಪಡೆದು ಬದಲಾವಣೆ ಆದರೆ ನಮ್ಮ ವಿರೋಧ ಇಲ್ಲ. ಆದರೆ ಯಾವುದೋ ಒಂದು ರಾಜಕೀಯ ಲಾಭಕ್ಕೋಸ್ಕರವಾಗಿ ಸಂವಿಧಾನವನ್ನು ತಿರುಚಿ ಒಂದು ವರ್ಗದವರ ವಿರೋಧ ಮಾಡೋಕ್ಕೋಸ್ಕರವಾಗಿ ಸಂವಿಧಾನವನ್ನು ಬದಲಾವಣೆ ಮಾಡುವುದು ನಿಜವಾದ ಅರ್ಥಪೂರ್ಣವಾದ ಸಂವಿಧಾನ ಆಗೋದಿಲ್ಲ. ಸಂವಿಧಾನ ಇರುವುದು ನಮ್ಮ ಭಾರತೀಯನ ಮೂಲ ಸಂಸ್ಕೃತಿ ಮತ್ತು ಆಯುಷಗಳನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಸಂವಿಧಾನದ ಅರ್ಥಪೂರ್ಣವಾದ ಕಾರ್ಯವನ್ನು ನಿರ್ವಹಿಸಿದಾಗ ಮಾತ್ರ ಸಂವಿಧಾನ ನಮ್ಮ ದೇಶದ ಪ್ರಜಾಪ್ರಭುತ್ವದ ಎಲ್ಲ ಮೌಲ್ಯಗಳನ್ನು ರಕ್ಷಣೆ ಮಾಡುವುದರಲ್ಲಿ ತನ್ನದೇ ಆದ ಒಂದು ಅರ್ಥಪೂರ್ಣವಾದ ಒಂದು ಮನೋಭಾವಿಕೆಯನ್ನು ಸೃಷ್ಟಿ ಮಾಡಿ ಅರ್ಥ ಕೊಡುತ್ತದೆ ಎಂಬ ಭಾವನೆ ನನ್ನದು.
ಮೂಲ ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ರಚನೆ ಆಗಬೇಕಾದ್ರೆ ಆವತ್ತು ನಾವು ಅಡಾಪ್ಟ್ ಮಾಡಿದ್ದು we the people of India sovereign democratic republic ಅಂತ. ತದನಂತರ ಏನಾಯಿತು ಅಂತ ಹೇಳಿದ್ರೆ ಅದು ಕಾಲಾನುಕ್ರಮದಲ್ಲಿ ಅದಕ್ಕೆ ಸೋಷಲಿಸ್ಟಿಕ್ ಮತ್ತು ಸೆಕ್ಯುಲರ್ ಅಂತಕ್ಕಂಥ ಎರಡು ಪದಗಳು ಸಫಿಕ್ಸಸ್ಸು ಆ್ಯಡ್ ಆಗಿದೆ. ಇವತ್ತು ಅದು ಕೂಡ ಚರ್ಚೆಯಲ್ಲಿದೆ. ಇದನ್ನು ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿಯವರು ಈಗ ಆಲ್ರೆಡಿ ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಈ ಎರಡೂ ಸಂಗತಿಗಳು ಸೆಕ್ಯುಲರ್ ಮತ್ತು ಸೋಷಲಿಸ್ಟಿಕ್ ಅಂತ ಎರಡು ಪದಗಳು ನಮ್ಮ ಸಂವಿಧಾನಕ್ಕೆ ಪ್ರಿಯಾಂಬಲಲ್ಲಿ ಆ್ಯಡ್ ಆಗಿರ್ತದ ಆಗಿರ್ತಕ್ಕಂಥದ್ರ ಬಗ್ಗೆ ನಿಮ್ಮ ಒಂದು ಸ್ಪಷ್ಟ ಅಭಿಪ್ರಾಯ ಏನು ಸರ್?
ಖಂಡಿತವಾಗಿ ಹೇಳ್ತೇನೆ, ಭಾರತದ ಸಂವಿಧಾನದಲ್ಲಿ ಭಾರತವನ್ನು ನಾವು ಸ ಜಾತ್ಯತೀತ ರಾಷ್ಟ್ರ ಎಂಬುದನ್ನು ಒಪ್ಕೊಂಡಿದ್ದೀವಿ. India is a secular country ಅಂಥೇಳಿ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಭಾರತ ವಿವಿಧ ಸಂಸ್ಕೃತಿಗಳ ನಡುವೆಯೂ ಜಾತ್ಯತೀತ ಪರಿಕಲ್ಪನೆಯ ಒತ್ತನ್ನು ಅರ್ಥಗರ್ಭಿತವಾಗಿ ಬಳಸಿಕೊಂಡು ಭಾರತ ಜಾತ್ಯತೀತ ರಾಷ್ಟ್ರ ಅಂತೇಳಿ ನಮೂದನೆಯಾಗಿದೆ. ಇದರ ಜೊತೆಗೆ ಈ ಭಾರತದ ಎಲ್ಲ ಮೌಲ್ಯಗಳಲ್ಲಿ ಜಾತ್ಯತೀತ ಪರಿಕಲ್ಪನೆಗೆ ಅರ್ಥಪೂರ್ಣವಾದ ಒಂದು ವಿಶೇಷ ಒಂದು ನಡವಳಿಕೆಗಳನ್ನು ಕೊಟ್ಟು ಭಾರತದಲ್ಲಿ ಸಾಮಾಜಿಕ ನ್ಯಾಯವನ್ನು ಎಲ್ಲ ವರ್ಗದವರಿಗೂ ಕೊಡಬೇಕು ಅನ್ನೋ ಒಂದು ಪರಿಕಲ್ಪನೆಯೂ ಸಹ ನಮ್ಮಲ್ಲಿದೆ.
ಸರ್, ಒಟ್ಟಾರೆ ಇವತ್ತು ಸಂವಿಧಾನ ಅಂತಕ್ಕಂಥದ್ದನ್ನು ನಾವು ಬೇರೆ ದೇಶಗಳಿಗೆ ಹೋಲಿಸಿದಾಗ ಅದು ಫ್ರಾನ್ಸ್ ಇರ್ಬೋದು ಅಥವಾ ಬ್ರಿಟನ್ ಇರ್ಬೋದು ಅಥವಾ ಅಮೆರಿಕ ಇರ್ಬೋದು, ಆದರೆ ನಮ್ಮದು ಲಿಖಿತವಾದಂಥ ಒಂದು ಸಂವಿಧಾನನೇ ಅಂತ ನಾವು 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 ಪರಿಗಣಿಸಬೇಕಾಗತ್ತೆ. ಆದರೆ ಬದಲಾವಣೆ ಅನ್ನೋದು ಎಷ್ಟರ ಮಟ್ಟಿಗಿರಬೇಕು? ಬದಲಾವಣೆ ಅಂತಕ್ಕಂಥದ್ದು ಸಮಗ್ರವಾಗಿರಬೇಕೆ ಅಥವಾ ಬದಲಾವಣೆ ಅಂತಕ್ಕಂಥದ್ದು ಈಗಿನ ಒಂದು ಕಾಲಮಾನ, ಈಗಿನ ಒಂದು ಜೀವನ ಶೈಲಿ, ಈಗಿನ ಬದುಕು ಮತ್ತು ಬವಣೆ, ಈಗಿನ ಒಂದು ದೇಶದ ಸ್ಥಿತಿ ಮತ್ತು ಸನ್ನಿವೇಶಗಳಿಗೆ ತಕ್ಕಂತೆ ನಮ್ಮ ಸಂವಿಧಾನ ಮರುಪರಾಮರ್ಶೆ ಆಗಬೇಕೇ ಅಥವಾ ಆ ರೀತಿ ಆಗತಕ್ಕಂತಹ ಒಂದು ಡಿಬೇಟ್ಸು ಮತ್ತು ಸಂವಿಧಾನದ ಒಂದು ಜವಾಬ್ದಾರಿ ಸಂಸತ್ತಿನ ಮೇಲೆ ಇಲ್ಲವೇ ಅನ್ನೋದು ಒಂದು ಇವತ್ತು ಪ್ರಶ್ನೆ ಆಗಿದೆ. ಇದ್ರ ಬಗ್ಗೆ ತಾವೇನಂತೀರಿ?
ಭಾರತದ ಸಂವಿಧಾನದಲ್ಲಿ ಮೀಸಲಾತಿ ಬಗ್ಗೆ ಆಗಲಿ ಯಾವುದೇ ವಿವರಣೆಯನ್ನು ಕೊಟ್ಟಿಲ್ಲ. ಇಂಥ ವರ್ಗಗಳಿಗೆ ಮೀಸಲಾತಿ ಕೊಡಬೇಕು ಅಂತಲೂ ಎಲ್ಲೂ ಹೇಳಿಲ್ಲ. ಅಂಬೇಡ್ಕರ್ ಸಾಹೇಬರು ಇವತ್ತು ಶೋಷಿತ ವರ್ಗದವರ ಒಂದು ಅಭ್ಯುದಯಕ್ಕಾಗಿ ಹಲವು ಕಾರ್ಯಕ್ರಮಗಳನ್ನು ರೂಪಿಸ್ಕೊಳ್ಬೇಕು, ಅವರಿಗೆ ಮೀಸಲು ಎಲ್ಲೂ ಸಂವಿಧಾನದಲ್ಲಿ ಒಂದು ವರ್ಗಕ್ಕೆ ಮಾತ್ರ ಏನು ನೀವು ಸಂವಿಧಾನಬದ್ಧ ಮೀಸಲಾತಿಯನ್ನು ಕೊಡಬೇಕು ಅಂತ ಸ್ಪಷ್ಟವಾಗಿ ಹೇಳಿಲ್ಲ. ನಾವು ಇವತ್ತಿನ ರಾಜಕಾರಣ, ಈಗಿನ ವ್ಯವಸ್ಥೆಯಲ್ಲಿ ಮತಪೆಟ್ಟಿಗೆಯನ್ನು ಗಮನದಲ್ಲಿಟ್ಟುಕೊಂಡು ಚುನಾವಣೆಗೆ ನಮ್ಮ ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಂಡು ಒಂದು ವರ್ಗವನ್ನು ಮೀಸಲಾತಿಯ ಒಳ ದೂರ ಇಟ್ಟು ಅನ್ ಇನ್ನೊಂದು ವರ್ಗವನ್ನು ಬಹಿರಂಗವಾಗಿ ಒಂದು ಜನಾಂಗವನ್ನು ಅವಹೇಳನ ಮಾಡ್ತಕ್ಕಂಥ ಧೋರಣೆ ರಾಜಕಾರಣಿಗಳಿರುವುದು ದೊಡ್ಡ ತಪ್ಪು. ಮೊದಲು ಭಾರತೀಯ, ಆಮೇಲೆ ಅವರು ಸಿಕ್ಕಿರ್ಬೋದು, ಈ ಮುಸ್ಲಿಂ ಇರ್ಬೋದು, ಹಿಂದೂಗಳಿರ್ಬೋದು, ಒಂದು ಸಮರ್ಥನೆ ಭಾವನೆ, ಸಮಂಜಸವಾದ ಒಂದು ಕಲ್ಪನೆಯನ್ನು ಇಟ್ಕೊಂಡು ಎಲ್ಲ ವರ್ಗದ ಜನರಿಗೂ ಸಮಬಾಳನ್ನು ಕಲ್ಪಿಸಿಕೊಡ್ತಕ್ಕದರಲ್ಲಿ ಸಂವಿಧಾನ ಕಾರ್ಯನಿರ್ವಹಿಸಿದಾಗ ಮಾತ್ರ ನಮ್ಮ ಭಾರತೀಯ ಸಂವಿಧಾನ ಅರ್ಥಪೂರ್ಣವಾಗ್ತದೆ. ಆದರೆ ಬದಲಾದ ಪರಿಸರದಲ್ಲಿ ಇವತ್ತು ಮಹಿಳಾ ಮೀಸಲಾತಿ ಬಗ್ಗೆ ಲೋಕಸಭೆಯಲ್ಲಿ ದೊಡ್ಡ ದೊಡ್ಡ ಚರ್ಚೆ ಆಯಿತು. ಆದರೆ ನಿಜವಾದ ಅವರಿಗೆ ಚುನಾವಣೆಯ ಪೂರ್ವದಲ್ಲಿ ಅದನ್ನು ಬಳಸ್ಕೊಳ್ಳೋಕೆ ನೋಡಿದ್ರು. ಆದರೆ ಆ ಮೀಸಲಾತಿಯ ಲಾಭ ಹತ್ತು ವರ್ಷಗಳಾದ ಮೇಲೆ ದೊರೀತಕ್ಕಂಥ ಒಂದು ಹಿಡನ್ ಅಜೆಂಡಾ ಅಂತ ಏನು ಹೇಳ್ತಾರೆ, ಅವರ ಒಳ ರಾಜಕಾರಣದ ಗುಟ್ಟಾಗಬಾರ್ದು. ಮಹಿಳೆಯರಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಶೋಷಿತ ವರ್ಗದವರಿಗಾಗಲಿ ಇವತ್ತು ನಾನು ಮೊದಲಿಂದನೂ ಈ ಒಂದು ಸಂವಿಧಾನವನ್ನು ಪ್ರತಿಪಾದನೆ ಮಾಡ್ತಾ ಇದ್ದೇನೆ. ಎಲ್ಲ ರಾಜಕೀಯ ಪಕ್ಷದವರು ಕೂಡ India should be hunger free, ಹಸಿವು ಮುಕ್ತ ಭಾರತವನ್ನು ಮಾಡುವುದರಲ್ಲಿ ನಮ್ಮ ಸಂವಿಧಾನವನ್ನು ಬಹಳ ಸಮರ್ಪಕವಾಗಿ, ಸಮರ್ಥವಾಗಿ ಬಳಸಿಕೊಂಡಾಗ ಮಾತ್ರ ನಮ್ಮ ಸಂವಿಧಾನಕ್ಕೆ ವಿಶೇಷ ಒಂದು ಅರ್ಥ ಸಿಗುತ್ತೆ ಅಂತ ನಾನು ಹೇಳ್ತೀನಿ.
ಸರ್, ಇದೊಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಆರಂಭದ ದಿನಗಳಲ್ಲಿ ನಮ್ಮ ಸಂವಿಧಾನ ತಜ್ಞರೆಲ್ಲ ಏನು ಯೋಚನೆ ಮಾಡಿದ್ದೇನು ಅಂತ ಹೇಳಿದ್ರೆ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತಕ್ಕಂಥದ್ದು ಅದರಲ್ಲೆಲ್ಲ ಮಹಾ ಪಂಡಿತರು ಮತ್ತು ತಜ್ಞರು ಪ್ರಾಜ್ಞರೆಲ್ಲ ಸಮಾವೇಶಗೊಂಡು ಅವರು ಒಂದು ಹೆಚ್ಚು ಕಡಿಮೆ ಒಂದು ಎರಡು ವರ್ಷಗಳ ಕಾಲ ಒಂದು ಏನು ಒಂದು ಎಕ್ಸರ್ಸೈಸ್ ಅಂತ ಮಾಡಿ ಒಂದಷ್ಟು ನಮ್ಮದೇ ಆದಂಥ ಒಂದು ಭಾರತೀಯ ಸಂವಿಧಾನವನ್ನು ಅಳವಡಿಸಿಕೊಂಡಿದ್ದೇನೋ ಸರಿ. ಆದರೆ ನಾವು ಆ ಸಂವಿಧಾನ ಆದರೂ ಎಲ್ಲಿಂದ ತಗೊಂಬಂದಿದ್ದು ಅನ್ನೋದೊಂದು ಪ್ರಶ್ನೆ ಬರುತ್ತೆ ಸರ್. ಒಂದು ಬ್ರಿಟನ್ನಿಂದ ನಾವು ಒಂದಷ್ಟು ತಗೊಂಡ್ವಿ ಪಾರ್ಲಿಮೆಂಟ್ರಿ ಸಿಸ್ಟಮ್, ಹಾಗೆಯೇ ಫ್ರಾನ್ಸಿಂದ ಒಂದಷ್ಟು ನಾವು ಒಂದಷ್ಟು ತಗೊಂಡ್ವಿ, ಹಾಗೆಯೇ ನಾವು ಅಮೆರಿಕಾಯಿಂದ ಒಂದು ತಗೊಂಡ್ವಿ. ಆದರೆ ಆಗಿನ ಕಾಲಘಟ್ಟಕ್ಕೆ ಅದು ಬೇಕಿತ್ತೇನೋ, ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ವಿ. ಆದರೆ ಇವತ್ತು ಭಾರತ ಎಪ್ಪತ್ತು ವರ್ಷಗಳಾದ ನಂತರ ಭಾರತಕ್ಕೆ ಒಂದು ಸ್ವತಂತ್ರವಾದಂಥ ರೀತಿಯಲ್ಲಿ ಇಲ್ಲಿನ ಸನ್ನಿವೇಶ, ಇಲ್ಲಿನ ಒಂದು ಸಂದರ್ಭಗಳಿಗೆ ತಕ್ಕಂತಹ ಒಂದು ಸಂವಿಧಾನದ ಪರಾಮರ್ಶೆ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಥರ ಇವತ್ತು ಆಲೋಚನೆ ಮಾಡುವಂಥ ಒಂದು ಒಂದು ಚಿಂತನೆ ಆಗಬೇಕಲ್ವ ಸರ್? ಇದ್ರ ಬಗ್ಗೆ ತಮ್ಮ ಸ್ಪಷ್ಟವಾದಂಥ ಅಭಿಪ್ರಾಯ ಏನು?
ಈಗ ನಮ್ಮ ಸಂವಿಧಾನ ಭಾರತ ದೇಶದಲ್ಲಿ ರಚನೆ ಆಗಿ ಸುಮಾರು ಎಪ್ಪತ್ತೈದು ವರ್ಷಗಳು ಕಳೆದಿದೆ. ಅದಾದ ನಂತರ ಹಲವು ಬಾರಿ ತಿದ್ದುಪಡಿ ನಾವು ಮಾಡಿಕೊಂಡಿದ್ದೇವೆ. ಜನರ ಹಿತದ ಕಾರ್ಯಕ್ರಮವನ್ನು ರೂಪಿಸಿಕೊಳ್ಳುವಾಗ ಒಂದು ವರ್ಗಕ್ಕೆ ಏನಾದರೂ ಓಲೈಸಿಕೊಳ್ಳುವ ದೃಷ್ಟಿಯಿಂದ ದೂರದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಕಾನೂನು ತಜ್ಞರು ಕಾನೂನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಮಾಜಕ್ಕೆ ಒಳಿತಿಗಾಗಿ ಬಂದಂಥ ಸಂದರ್ಭದಲ್ಲಿ ನಾವು ಸಂವಿಧಾನವನ್ನು ಬದಲಾಯಿಸಿಕೊಳ್ಬಹುದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ನಾವು ಎಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ನಾವು ನೋಡ್ತಾ ಹೋದರೆ ರಾಜಕಾರಣಿಗಳಾಗಲಿ, ನ್ಯಾಯಾಲಯಗಳಲ್ಲಾಗಲಿ ಮತ್ತು ಇವತ್ತು ಸಂವಿಧಾನದಲ್ಲಾಗಲಿ ನಾವು ಸಂವಿಧಾನವನ್ನು ನಾವು ಮಿಸ್ಯೂಸ್ ಅಂದರೆ ನಾವು ನಾವು ಕೆಲವು ದುಷ್ಟಟ ಇದಕ್ಕೆ ಬಳಸ್ಕೊಳ್ತಾ ಇದ್ದೀವಿ ಅನ್ನೋ ಒಂದು ಮನೋಭಾವ ಇವತ್ತು ವಿದ್ಯಾರ್ಥಿ ಸಮುದಾಯದಲ್ಲಿ, ಮಹಿಳೆಯರಲ್ಲಿ ಸಂವಿಧಾನವನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಬದಲಾಯಿಸ್ಕೊಳ್ತಾ ಇದ್ದಾರೆ. ಲೋಕಸಭೆಯಲ್ಲಿ ಯಾರು ಚಕಾರ ಎತ್ತೋದಿಲ್ಲ. ಸದು ಸುದೀರ್ಘವಾದ ಒಂದು ಚರ್ಚೆ ಆಗಬೇಕು. ಐನೂರ ನಲವತ್ತ್ಮೂರು ಜನ ಲೋಕಸಭಾ ಸದಸ್ಯರಲ್ಲಿ ಇನ್ನೂರ ಅರವತ್ತಾರು ರಾಜ್ಯಸಭಾ ಸದಸ್ಯರಲ್ಲಿ ಸಂವಿಧಾನವನ್ನು ಬದಲಾವಣೆ ಯಾಕೆ ಮಾಡಬೇಕು ಅಂಥೇಳಿ ಯಾರೂ ಸ್ಪಷ್ಟವಾಗಿ ಹೇಳೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂಥ ಒಂದು ಒತ್ತಡ ಲೋಕಸಭೆಯಲ್ಲೂ ಮತ್ತು ಹೊರಗಡೆಯೂ ನಡೀತಾ ಇದೆ. ಚರ್ಚೆ ಆಗಬೇಕು. ಸಾರ್ವ ಇವತ್ತು ನಮಗೆ ತುಂಬ ದುಃಖ ಆಗ್ತದೆ. ಮೂವತ್ತು ಪರ್ಸೆಂಟು ಮತಗಳನ್ನು ಪಡೆಯುವವರು ಟ್ರೆಸರಿ ಬೆಂಚ್ ಆಡಳಿತ ಪಕ್ಷದಲ್ಲಿ ಕೂತ್ಕೊಳ್ತಾರೆ, ಎಪ್ಪತ್ತು ಪರ್ಸೆಂಟು ಮತಗಳನ್ನು ಪಡೆಯುವವರು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ತಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಎಸಗಿದ ಒಂದು ಅಪಚಾರ ಅಂತ ನಾನು ಹೇಳಬೇಕಾಗ್ತದೆ. Bharat is a federal structure ಅಂತೀವಿ. ಇವತ್ತು ಇಡೀ ದಕ್ಷಿಣ ಭಾರತದಲ್ಲಾದರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಪ್ರಾಂತೀಯ ಪಕ್ಷಗಳು ಆಡಳಿತದಲ್ಲಿದೆ. ನೀವು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳಿಗೆ ಯಾವ ರೀತಿಯಾದ ಬೆಂಬಲ ನಾವು ಕೊಡೋಕ್ಕಿದ್ದು ಮಾಡ್ತೀವಿ. ಇವತ್ತು ಸಿ ಇ ಟಿ ಎಕ್ಸಾಮ್ಗಳು ತಗೊಂಡ್ರೆ ನಮಗೆ ನೋವಾಗ್ತದೆ. ಒಂದು ಸರ್ಕಾರ ತಮಿಳುನಾಡು ವಿರೋಧ ಮಾಡ್ತಾರೆ, ಆಂಧ್ರ ಪ್ರದೇಶದವರು ವಿರೋಧ ಮಾಡ್ತಾರೆ, ಕರ್ನಾ ಒಂದು ಒಂದೊಂದು ರಾಜ್ಯವು ಒಂದೊಂದು ರೀತಿಯಾದ ಒಂದು ಬೆಳವಣಿಗೆ ಆಗೋದ್ರಿಂದ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಬಾರದು. ಶಿಕ್ಷಣ ಕ್ಷೇತ್ರಕ್ಕೆ ಅದೇ ಆದ ಒಂದು ಶಿಕ್ಷಣ ಕ್ಷೇತ್ರ ವ್ಯಾಪಾರ ಆಗೋಗಿದೆ, ಇವತ್ತು ವ್ಯಾಪಾರೀಕರಣವಾಗಿದೆ. ಇವತ್ತು ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಇರತಕ್ಕಂಥ ಪ್ರತಿಭಾವಂತ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗ್ತಿಲ್ಲ. ಆದ್ದರಿಂದ ಈ ಸಂವಿಧಾನ ಇಡೀ ಭಾರತ ದೇಶದ ಎಲ್ಲ ವರ್ಗದವರಿಗೂ ಸಮಾನತೆ ಒಂದು ಒಂದು ಅವಶ್ಯಕತೆ ಏನಿದೆ ಅದರ ನಿಟ್ಟಿನಲ್ಲಿ ಕಾರ್ಯಪೂರ್ವಕ ಆದಾಗ ಸಂವಿಧಾನ ಅರ್ಥಪೂರ್ಣವಾಗ್ತದೆ. ಇಡೀ ಭಾರತ ದೇಶ ಪ್ರಪಂಚದಲ್ಲಿ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿದೆ. ಆದರೂ ಇಲ್ಲಿ ಇಲ್ಲಿ ನಡೀತಕ್ಕಂಥ ಭಾಷಾ ಗೊಂದಲಗಳು, ಪ್ರಾಂತೀಯ ಗೊಂದಲಗಳು, ಈ ರೀತಿ ಗೊಂದಲಮಯ ವಾತಾವರಣದಲ್ಲಿ ನಾವು ಇದ್ದು ನಮ್ಮ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಧಕ್ಕೆ ಆಗೋಗಿದೆ. ಈ ಕಮ್ಯುನಲ್ ಕ್ಲಾಶಸ್ ಅಂತ ಏನು ಹೇಳ್ತೀವಿ ನಾವು, ಅದು ತಪ್ಪಬೇಕು. ಸಂವಿಧಾನ ಈ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಕೆಲಸ ಮಾಡಬೇಕು. ಇವತ್ತು ನಾವು ಚುನಾವಣಾ ಆಯೋಗ ಇದೆ, ಕೆಲವು ಚುನಾವಣೆಗಳಲ್ಲಿ ಸೊ ಚುನಾವಣೆ ಆಯೋಗಕ್ಕೆ ಇರತಕ್ಕಂಥ ಒಂದು ಪವರ್ಫುಲ್ ವೆಪನ್ ಅಂದರೆ ಲೀಗಲ್ ಸಿಸ್ಟಮ್. ಸಂವಿಧಾನಬದ್ಧ ಸಂಸ್ಥೆಗಳಲ್ಲಿ ಇವತ್ತು ಸರ್ಕಾರ ಹೇಳ್ತಾರ ರೀತಿಯಲ್ಲಿ ಕೆಲಸ ಮಾಡೋದನ್ನು ಬಿಟ್ಟು ಅವರಿಗೆ ಕೊಟ್ಟಿರತಕ್ಕಂಥ ಕಾರ್ಯಕ್ರಮಗಳಲ್ಲಿ ಕಾನೂನುಬದ್ಧವಾದ ಕಾರ್ಯಕ್ರಮದಲ್ಲಿ ಅದು ಶಿಕ್ಷೆ ಕೊಟ್ಟಾಗ ಸಮುದಾಯಕ್ಕೂ ಮತ್ತು ಸಮಾಜಕ್ಕೂ ಜಾತ್ಯತೀತ ಪರಿಕಲ್ಪನೆಗೂ ಒಂದು ಒಳ್ಳೆಯ ಅರ್ಥಪೂರ್ಣವಾದ ಒಂದು ನಂಬಿಕೆ ಹುಟ್ಟುತ್ತದೆ. ಜನರಲ್ಲಿ ವಿಶ್ವಾಸ ಮೂಡಿಸತಕ್ಕಂಥ ಒಂದು ಸಂವಿಧಾನ ನಮಗೆ ರಚನೆ ಆಗಬೇಕು. ಬದಲಾವಣೆ ಆದರೆ ಅದು ಒಳ್ಳೆಯದಕ್ಕೋಸ್ಕರ ಬದಲಾವಣೆ ಆದರೆ ನಮ್ಮದು ವಿರೋಧ ಇಲ್ಲ. ಆದರೆ ಯಾವುದೇ ರಾಜಕೀಯ ದುರುದ್ದೇಶ ಇಟ್ಟುಕೊಂಡು ಸಂವಿಧಾನವನ್ನು ಬದಲಾಯಿಸುವುದು ಒಳ್ಳೆಯದಲ್ಲ, ಸಮಾಜಕ್ಕೂ ಒಳ್ಳೆಯದಲ್ಲ ಅಂತ ಹೇಳ್ತೇನೆ.
ಒಟ್ಟಿನಲ್ಲಿ ಸಂವಿಧಾನ ಬದಲಾಗಬೇಕು. ಬದಲಾಗಬೇಕಾಗಿದ್ದರೆ ಅದು ಸದಾಶಯಗಳು ಮತ್ತು ಒಳ್ಳೆಯದಕ್ಕೋಸ್ಕರ ಇವತ್ತು ಸಂವಿಧಾನ ಬದಲಾಗಬೇಕು ಅಂತ ನಮ್ಮ ಹಿರಿಯ ತಜ್ಞರು, ಹಿರಿಯ ಹಿರಿಯ ರಾಜಕಾರಣಿಗಳು ಆಗಿರ್ತಕ್ಕಂತಹ ಎಲ್ ಆರ್ ಅನಂತ್ ಅವರು ತಮ್ಮ ಆಶಯ ಆಗಿದೆ. ಒಟ್ಟಿನಲ್ಲಿ ವೀಕ್ಷಕರೇ, ದೇಶದ ಸಂವಿಧಾನದ ಬಗ್ಗೆ ಏನು ಇವತ್ತು ದೊಡ್ಡ ಒಂದು ಜಿಜ್ಞಾಸೆ ನಡೀತಾ ಇದೆ, ಇದು ಆರಂಭ. ಇದರ ಬಗ್ಗೆ ದೇಶದ ಎಲ್ಲ ಕಡೆ ಚರ್ಚೆ ಆಗಬೇಕು. ಈ ವಿಚಾರದಲ್ಲಿ ನಮ್ಮ ನಮ್ಮೊಂದಿಗೆ ನಮ್ಮ Vishwa Bharathi ಚಾನೆಲ್ ಜೊತೆಗೆ ಇಲ್ಲಿಯವರೆಗೆ ಅವರು ನಮ್ಮ ಜೊತೆ ಇದ್ದು ಸಂದರ್ಶನ ನೀಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.